ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇಂದಿನ ಸರಣಿ ಸಂಚಿಕೆಗಳ ಒಂದು ವಿಶೇಷ ಏನೆಂದರೆ, ಮಹಾದೈವ ಸಂಗಮವಾದ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಜಾತ್ರಾ ಮಹೋತ್ಸವದ ಒಂದು ಅಪೂರ್ವ ಚಿತ್ರಣವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರುವ ಈ ಒಂದು ಬಿಕ್ಕಲಹಳ್ಳಿ ಕ್ಷೇತ್ರ ಚಿಕ್ಕಬಳ್ಳಾಪುರದಿಂದ ಹದಿನೈದು ಕಿಲೋಮೀಟರ್ಗಳ ದೂರದಲ್ಲಿದೆ. ಹಾಗೆಯೇ ಈ ಒಂದು ಕ್ಷೇತ್ರದ ಕುರಿತಾದ ಚಿತ್ರಣವನ್ನು ಕೆಲ ದಿನಗಳ ಹಿಂದೆಯಷ್ಟೇ ನಾವು ನಮ್ಮ ಚಾನೆಲ್ ಮುಖಾಂತರ ಪ್ರಸ್ತುತಪಡಿಸಿದ್ದೆವು. ಅದಕ್ಕೆ ದೊರೆತ ಒಂದು ಉತ್ತಮ ಪ್ರಶಂಸೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಇಂದಿನ ವಿಡಿಯೋದ ವಿಶೇಷ ಏನೆಂದರೆ, ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯಲ್ಲಿ ಇದೇ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜೂನ್ ತಿಂಗಳಿನ ಎಂಟು ಹಾಗೂ ಒಂಬತ್ತು ಎರಡು ದಿನಗಳ ಜಾತ್ರಾ ಮಹೋತ್ಸವದ ಚಿತ್ರಣವನ್ನು ಈ ಒಂದು ಎಪಿಸೋಡಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ಹಾಗೆಯೇ ಇದೇ ಒಂದು ಕ್ಷೇತ್ರದ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ನಡೆದ ನಾಟಕದ ಕೆಲ ಎಪಿಸೋಡ್ಗಳನ್ನು ಸರಣಿ ಸಂಚಿಕೆಗಳಾಗಿ ನೀಡುತ್ತಿದ್ದೇವೆ. ಬನ್ನಿ, ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯ ಯೋಗ ಮುನೇಶ್ವರ ಸ್ವಾಮಿಯ ಆಶೀರ್ವಾದವನ್ನ ಬೇಡುತ್ತಾ ಮುಂದುವರಿಯೋಣ. ಎರಡು ದಿನಗಳ ಕಾಲ ಅದ್ಧೂರಿಯಾಗಿ ನಡೆದ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲ ಹಳ್ಳಿಗಳಿಂದ ಬಂದ ದೈವ ಸಮಾಗಮವೇ ಈಗ ನೀವು ನೋಡುತ್ತಿರುವುದು.
ಯಾವ ದೇವರು?
ಇದು ಬಿಕ್ಕಲಹಳ್ಳಿ ರಾಮ ಲಕ್ಷ್ಮಣ ಸೀತಾ.
ರಾಮ ಲಕ್ಷ್ಮಣ ಶತ್ರುಘ್ನ ಬರವರ ಶ್ರೀರಾಮಚಂದ್ರ. ಇಡೀ ರಾಮ ಏನು
ಇದು ಯಾವ ದೇವರು?
ಗುರುಕನಾಗೇನಹಳ್ಳಿ ಸಪ್ಪಲಮ್ಮ.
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 ಹ್ಮ್.
ಚಿಕ್ಕನಹಳ್ಳಿ.
ಈ ಚಿಕ್ಕನಹಳ್ಳಿ ಮಾರಮ್ಮನ.
అట్లే అట్లే మాకు ఇట్లే మాకు ఉండాలి.
ఇట్లా రా.
అట్లే గులహಳ್ಳಿ
ಇದು ಗೂಲಹಳ್ಳಿ ಮರ್ಗಮ್ಮನು.
ఇక్కడ మాకు మాట్లాడు.
ఇక్కడ చూడాల నువ్వు.
అట్లా అట్లా కాదు, అట్లే ఉంది.
అట్లా రా. ಇದು ರಾಮರೆಡ್ಡಿಹಳ್ಳಿ ದೊಡ್ಡಮ್ಮ ಸಫಲಮ್ಮ.
సైడ్ మాకు అంతే మాకు.
ಅವರೇ ಮಾಡ್ತಾರೆ ಮಾಡು. ಬಾಲ್ಕುಂಟಹಳ್ಳಿ ಆಂಜನೇಯ ಸ್ವಾಮಿ,
బాల్కుంటಳ್ಳಿ ವೀರಾಂಜನೇಯ ಜೀವಾಂಜನೇಯ
ಕೊಲಕೋಟೆ ನರಸಿಂಹಸ್ವಾಮಿ,
ಶ್ರೀ ನರಸಿಂಹಸ್ವಾಮಿ.
ನರಸಿಂಹಸ್ವಾಮಿ,
ఊరు ఊరు సైడ్ అట్లానా అంత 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 కాదు.
ವಾಶೆಟ್ಟಹಳ್ಳಿ.
ಈ ಒಂದು ಕ್ಷೇತ್ರದ ಟ್ರಸ್ಟಿಗಳಾದ ಬಿ ಕೆ ಮಂಜುನಾಥ್ ರವರು ಉತ್ತಮ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದು, ಯೋಗ ಮುನೇಶ್ವರ ಕ್ಷೇತ್ರದ ಸರ್ವ ಅಭಿವೃದ್ಧಿಗೆ ಸತತ ಪ್ರಯತ್ನ ಮಾಡುತ್ತಿರುವ ಈ ಒಂದು ವ್ಯಕ್ತಿತ್ವವುಳ್ಳ ಮಂಜುನಾಥ್ರವರು ಈ ಕ್ಷೇತ್ರದ ಜಾತ್ರಾ ಮಹೋತ್ಸವದಲ್ಲಿ ಟ್ರಸ್ಟಿಯಾಗಲ್ಲದೆ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತೂ ಕೂಡ ಸಕಲ ಭಕ್ತರಲ್ಲಿ ತಾನೂ ಕೂಡ ಒಬ್ಬರಾಗಿ ಎಲ್ಲರ ಗಮನ ಸೆಳೆದಿದ್ದು ಬಹಳ ವಿಶೇಷ ಅಂತಲೇ ಹೇಳಬಹುದು. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಗ್ರಾಮದ ಪಕ್ಕದ ಗ್ರಾಮವಾದ ಬಾಲಕುಂಟಹಳ್ಳಿ ಕೃಷ್ಣಪ್ಪ ಹಾಗೂ ಸಾಕಮ್ಮ ದಂಪತಿಗಳ ಮಗನಾದ ಮಂಜುನಾಥ್ರವರು ಸರ್ವ ವಿಧದಲ್ಲೂ ಕೂಡ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯ ಏಳಿಗೆಗೆ ಸತತವಾಗಿ ಶ್ರಮಿಸುತ್ತಿರುವ ಈ ಒಂದು ವ್ಯಕ್ತಿತ್ವಕ್ಕೆ ನಮ್ಮ ಚಾನೆಲ್ನ ಪರವಾಗಿ ಧನ್ಯವಾದಗಳನ್ನು ಈ ಒಂದು ಸಮಯದಲ್ಲಿ ಅರ್ಪಿಸುತ್ತಿದ್ದೇವೆ.
ಈ ಒಂದು ಕ್ಷೇತ್ರವು ಯೋಗ ಮುನೇಶ್ವರ ಸ್ವಾಮಿಯ ಒಂದು ದಿವ್ಯ ಕ್ಷೇತ್ರವಾಗಿದ್ದರೂ ಕೂಡ ಇಲ್ಲಿ ಅನೇಕಾನೇಕ ದೇವಾನುದೇವತೆಗಳ ಆರಾಧನೆಯ ಮೂಲಕ ಮಹಾ ದೈವ ಸಂಗಮ ಅಂತಲೇ ಹೇಳಬಹುದು ಈ ಒಂದು ಕ್ಷೇತ್ರವನ್ನ. ಬಿಕ್ಕಲಹಳ್ಳಿ ಈ ಒಂದು ಕ್ಷೇತ್ರದಲ್ಲಿ ಯೋಗ ಮುನೇಶ್ವರ ಸ್ವಾಮಿ ಜೊತೆಗೆ ಅಭಯ ಆಂಜನೇಯ ಸ್ವಾಮಿ ಸನ್ನಿಧಿ, ಬಾಲ ಗಣಪತಿ ಸ್ವಾಮಿ ಸನ್ನಿಧಿ, ಪಂಚಮುಖಿ ಆಂಜನೇಯ ಸ್ವಾಮಿ ಸನ್ನಿಧಿ, ಯೋಗ ಮುನೇಶ್ವರ ಸ್ವಾಮಿ ಪಾದವಿರುವಂತಹ ಪುಣ್ಯಸ್ಥಳ, ಶ್ರೀ ವಾಲ್ಮೀಕ ನಾಗ ಸನ್ನಿಧಿ, ವೈಕುಂಠ ದ್ವಾರ, ಪಾಪನಾಶಿನಿ ಪುಷ್ಕರಣಿ, ಶಿವಶಕ್ತಿ ಸ್ವರ್ಣಲಿಂಗೇಶ್ವರ ಸ್ವಾಮಿ, ರೋಗ ನಿವ ನಿವಾರಕ ಜಲಕಂಠೇಶ್ವರ ಸ್ವಾಮಿ, ನವಗ್ರಹ ಮಂಟಪ, ಬ್ರಹ್ಮ ವಿಷ್ಣು ಇರುವಂತಹ ಬೃಹದೇಶ್ವರ ಲಿಂಗ, ಸೂರ್ಯ ದೇವರ ಸನ್ನಿಧಿ, ಶ್ರೀ ಚಂಡಿಕೇಶ್ವರ ಸ್ವಾಮಿ, ಶ್ರೀ ಪಾರ್ವತಿ ಅಮ್ಮನವರ ಸನ್ನಿಧಿ, ಗ್ರಾಮದೇವತೆ ಮುತ್ಯಾಲಮ್ಮ ಸನ್ನಿಧಿ, ಉತ್ತರ ಬ್ರಾಹ್ಮಿ, ನಾಗದೇವತೆ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ, ಪಶ್ಚಿಮ ವೈಷ್ಣವಿ, ದಕ್ಷಿಣ ಮಹೇಶ್ವರಿ, ಉತ್ತರ ಬ್ರಹ್ಮ, ಕುಜದೋಷ ನಿವಾರಕ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ, ಪಶ್ಚಿಮ ಶ್ರೀ ವಿಷ್ಣು, ಶ್ರೀ ಪ್ರಸನ್ನ ಗಣಪತಿ ಸನ್ನಿಧಿ, ಶ್ರೀ ಸಿದ್ಧಿ ಗಣಪತಿ ಸ್ವಾಮಿ, ಶ್ರೀ ಅನಂತೇಶ್ವರ ಸ್ವಾಮಿ, ಶ್ರೀ ಕಪಾಲೇಶ್ವರ ಸ್ವಾಮಿ, ಶ್ರೀ ಭೈರವೇಶ್ವರ ಸ್ವಾಮಿ, ಶ್ರೀ ಅಯ್ಯಪ್ಪ ಸ್ವಾಮಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಹರಿಹರ ಅಮೃತೇಶ್ವರ ಸನ್ನಿಧಿ, ಶ್ರೀ ಮಹಾಬಲೇಶ್ವರ ಸ್ವಾಮಿ ಸನ್ನಿಧಿ, ಭರತ ಮಾತೆಯ ಮಂದಿರ. ಹೀಗೆ ಹೇಳುತ್ತಾ ಹೋದರೆ ಇದೊಂದು ಕ್ಷೇತ್ರವಲ್ಲ, ಮಹಾದೈವದ ಸಂಗಮದ ಸುಕ್ಷೇತ್ರ ಅನ್ನುವ ಭಾವನೆ ತಾನಾಗೆ ಮೂಡುತ್ತದೆ.
ವರ್ಷಕ್ಕೊಮ್ಮೆ ಅದ್ಧೂರಿ ಜಾತ್ರಾ ಮಹೋತ್ಸವವನ್ನು ಆಚರಿಸುವ ಈ ಒಂದು ಕ್ಷೇತ್ರವು ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಸಾರ್ವಜನಿಕವಾಗಿ ಸರ್ವರ ಹಿತಾಸಕ್ತಿಗಾಗಿ ಹೋಮಗಳನ್ನು ನಡೆಸುವ ಒಂದು ಅಪೂರ್ವ ಕ್ಷೇತ್ರವೂ ಕೂಡ ಆಗಿದೆ. ಇಂತಹ ಮಹಾದೈವ ಸಂಗಮವಾದ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯ ಜಾತ್ರಾ ಮಹೋತ್ಸವದ ನಮ್ಮ ಚಾನೆಲ್ನ ಪರವಾಗಿ ನಡೆಸಲಾದ ಲೈವ್ನಲ್ಲಿ ಸುಮಾರು ಎಪ್ಪತ್ತು ಸಾವಿರಕ್ಕೂ ಅಧಿಕ ಮಂದಿ ವೀಕ್ಷಿಸಿರುವುದು ನಮ್ಮ ಚಾನೆಲ್ನ ಸಾಧನೆಯಲ್ಲ, ಈ ಒಂದು ದೈವ ಸಂಗಮವಾದ ಈ ಒಂದು ಕ್ಷೇತ್ರದ ಒಂದು ದೈವ ಪ್ರೇರಣೆ ಅಂತಲೇ ಹೇಳಬಹುದು. ಈ ಕ್ಷೇತ್ರದ ಕುರಿತಾಗಿ ನಾವು ಎಷ್ಟು ಹೇಳಿದರೂ ಕೂಡ ಅದು ಕಡಿಮೆಯೇ. ತಾವೇ ಒಮ್ಮೆ ಇಲ್ಲಿಗೆ ಭೇಟಿ ಕೊಟ್ಟು ತಮ್ಮ ಸರ್ವ ಸಿದ್ಧಿಗಳನ್ನು ಪಡೆಯಬೇಕಾಗಿ ಎಲ್ಲರಲ್ಲೂ ನಮ್ಮ ಮನವಿ. ಈ ಒಂದು ಎಪಿಸೋಡ್ನ ನಂತರದ ಎಪಿಸೋಡ್ಗಳಲ್ಲಿ ಈ ಕ್ಷೇತ್ರದ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ನಾಟಕದ ಹಲವು ಸನ್ನಿವೇಶಗಳ ಸಂಚಿಕೆಗಳು ಪ್ರಸಾರವಾಗಲಿದ್ದು, ಅದರ ಮೊದಲ ಸಂಚಿಕೆಯಲ್ಲಿ ಈ ಒಂದು ಕ್ಷೇತ್ರದ ಟ್ರಸ್ಟಿಗಳಾದ ಮಂಜುನಾಥ್ ರವರ ಹುಟ್ಟುಹಬ್ಬದ ಚಿತ್ರೀಕರಣದ ಕೆಲವು ಸನ್ನಿವೇಶಗಳನ್ನು ಸಹ ನೀಡಿದ್ದೇವೆ. ಈ ಕ್ಷೇತ್ರದ ಬಗೆಗಿನ ಈ ಒಂದು ಸಂಚಿಕೆಗೆ ತಮ್ಮ ಅಭಿಪ್ರಾಯ ಏನೆಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಬೇಕಾಗಿ ವಿನಂತಿ. ಜೊತೆಗೆ ನಿಮ್ಮ ಒಂದು ಅಭಿಪ್ರಾಯಗಳು ನಮ್ಮ ಮುಂದಿನ ಹಲವು ಚಿತ್ರಣಗಳಿಗೆ ಪ್ರೇರಣೆಯಾಗುತ್ತೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎನ್ನುವ ನಂಬಿಕೆ ನಮ್ಮದು.
ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ತಮ್ಮೆಲ್ಲರ ಬಹು ಅತ್ಯಮೂಲ್ಯ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ನಾಟಕದ ಎಪಿಸೋಡ್ಗಳಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.